Hello everyone, welcome back to Preethi's Prapancha. ಇವತ್ತು ಕೆ.ಆರ್. ನಗರದ ಕಪ್ಪಡಿಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಫುಲ್ಲು. ಹೋದ ಸಂಡೇ ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಈ ಸಂಡೇ ಫ್ಯಾಮಿಲಿ ಜೊತೆ. ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು, ಅಡುಗೆ ಮಾಡಿಕೊಂಡು, ಊಟ ಮಾಡ್ಕೊಂಡು ಬರೋದು. ನೋಡೋಣ ಹೇಗಿರುತ್ತೆ ಇವತ್ತು ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓ ಮೈ ಗಾಡ್, ಅಪ್ಪ ಮಗ ಫುಲ್ ನನಗೆ ಬರೀ ಕೆಲಸ ಕೊಡೋದೇ ಆಯಿತು. ಅವರಿಬ್ಬರು ಯಾವ ಕೆಲಸನೂ ಮಾಡಲ್ಲ, ಬರೀ ನನಗೆ ಕೆಲಸ ಹೇಳ್ತಾರೆ ಯಾವಾಗಲೂ. Bad boys.
ಇವಾಗ ಗೈಸ್, ನಾವು ಕರ್ಪಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡಮ್ಮ, ಕರ್ಪಿಲಿ ಹೆಂಗೆ ಆಗುತ್ತೆ ಅಂತ.
ಹೆಂಗೆ ಹೆಂಗಾಗುತ್ತೆ ಅಂತ, ಏನೇನಾಗುತ್ತೆ, ಹೆಂಗೆ ಹೆಂಗೆ?
ಬನ್ನಿ ನೋಡಮ್ಮ. ಬಂದ್ರೆ ತಾನೇ ನೋಡೋಕ್ಕಾಗೋದು, ಇಲ್ಲಾಂದ್ರೆ ನೋಡೋಕ್ಕಾಗೋಲ್ಲ.
ಹೌದಾ? ನೋಡೋಕ್ಕಾಗೋಲ್ಲ. ನೋಡಿ, ಕರ್ಣಂದು ಟಾಕಿಂಗ್ ಸ್ಟೈಲ ಚೇಂಜ್ ಆಗ್ಬಿಟ್ಟಿದೆ.
ಹೌದು.
ಏನು?
ಸೊಸೆ ಎಲ್ಲ ತೆಗ್ದಿರೋದಿಲ್ಲಿ.
ನೀವು ಹೋಗಿ ಕೂತ್ಕೊಳ್ಳಿ ಇವಾಗ.
ಬನ್ನಿ, ಬನ್ನಿ.
ಹತ್ತು ಕರ್ಣ ಬೇಗ, ಬಿಸಿಲಾಯ್ತು. ಬೈತಾರೆ ಇವಾಗ ಅಜ್ಜಿ ತಾತ ಇಬ್ರು.
ಎಷ್ಟು ಟೈಮ್ ಅಂತ?
ಹತ್ತಾಯ್ತು, 9:57.
ಬಿಸಿಲು.
ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿ ಇಟ್ಟೈತೆ. ಬೈಕ್ನ ಇಲ್ಲೇ ನಿಲ್ಲಿಸ್ಬಿಟ್ಟು ಇವಾಗ ಆಟೋದಲ್ಲಿ ಹೋಗ್ತೀವಿ.
ತಲೆ ಪುಂಡೆ ಹೊಡೆದ.
ಅಲ್ಲೂ ಜಗಳಾಡ್ತಾರೆ ಮಾವ ಅಳಿಯ ಇಬ್ರು. ಮಂಗಗಳು, ಜಗಳಾಡೋದೇ ಕೆಲಸ ಇಬ್ರಿಗೂ. ನಮ್ಮ ಅಜ್ಜಿ ಗೊತ್ತಾಯ್ತು ಇವಾಗ.
ಇದೆಯಾ?
ಬಾವಣ್ಣ, ಈ ಕಡೆ ಅಜ್ಜಿ ಐತೈತೆ, ಬಾ ಈ ಕಡೆ.
ಆ ಕಡೆ ಕೂತ್ರ ಅಷ್ಟೇ, ಚಪ್ಪಲಿ ಎಲ್ಲ ಹಾಕಕ್ಕ. ಅಲ್ಲೇ ತುದಿಲೇ ಹಿಡ್ಕೊಳದು. ಯಾಕ್ಲ?
ಕರ್ಣ, ಬಿಸಿಲು, ಅಲ್ಲೇ ಕುತ್ಕೊಳ್ವೆ. ಯಾಕ್ಲಾ ಕಳಿಸ್ತೆ ಮಗನ?
ನಾನೇ ಬಂದಿದ್ದೀನಿ.
ಯಾಕ್ಲ ಒಯ್ದು ಕಳಿಸ್ತೆ?
ಅಜ್ಜಿ, ನಾನೇ ಬಂದಿದ್ದು.
ನೀನೇ ಬಂದಿದ್ದ?
ಯಾಕೆ ಹೊಡೆದ್ನಲ್ಲ ನಿಮ್ಮ ಮಾವ?
ಮಾವನೇ ಕಳ್ಸ್ಬಿಟ್ಟ.
ಹಾ? ನಮ್ಮ ಮನೆ ಹತ್ರನೇ ನಿಲ್ಸಿ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ, ಆದ್ರೆ ಗಾಳಿ ಇದೆಯಲ್ವಾ, ಹಾಗಾಗಿ ಬಿಸಿಲು.
ನೀನ್ ಏನೇ ಮಾತಾಡೋದು ಕೇಳಿಗಿಲ್ಲ ಅಂದ್ರೆ ಸೌಂಡ್.
ವಾಯ್ಸ್ ಓವರ್ ಕೊಡ್ಕೊಂತೀನಿ.
ನಾಳೆ ಬರೀ ಹಿಂಸ ಮಾಡ್ದ ಬರೀ ಆಯ್ತು ಅಡ್ಡ
ಇವಾಗ ಕೆ.ಆರ್ ನಗರದಲ್ಲಿ ಬಂದು ಆಟೋ ನಿಲ್ಲಿಸಿದ್ದೀವಿ. ಇಲ್ಲಿ ಸ್ವಲ್ಪ ಥಿಂಗ್ಸ್ಗಳನ್ನ ತೊಗೊಳ್ಬೇಕು ಅಡುಗೆಗೆ. ಅಪ್ಪ ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತೊಗೊಳ್ತಾ ಇದ್ರು. ನಾನು ಮತ್ತು ಮಮ್ಮಿ ಪ್ರಾವಿಷನ್ ಸ್ಟೋರ್ಗೆ ಹೋಗ್ತಾ ಇದ್ವಿ, ಎಲ್ಲ ಕೆಲವೊಂದು ಪೌಡರ್ಸ್ಗಳು ತೊಗೊಳ್ಬೇಕು ಅಂತ. ಆದರೆ ಅಷ್ಟರಲ್ಲಿ ಇವ್ರು ನೋಡಿ ಬಿಸಿಲು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕವರ್ ಮಾಡ್ತಿದ್ದಾರೆ. ಇವಾಗ ಪೌಡರ್ಸ್ಗಳೆಲ್ಲ ತಗೊಂಡ್ವಿ, ಆಟೋಲ್ಲಿ ನಿಲ್ಸಿದ್ರೆ. ನಮ್ಮ ಮಮ್ಮಿ ಮನೇಲಿ ಎಷ್ಟೇ ಪಾತ್ರೆಗಳಿದ್ರು ಇವಾಗ ಹೊಸ್ದಾಗಿ ಏನೋ ಪಾತ್ರೆ ತಗೊಬೇಕಂತ ಅದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ನೋಡೋಣ ಬಿಡಿ ಏನು ತಗೊಳ್ತದೆ ಅಂತ. ಬಿಸಿಲು ಸಿಕ್ಕಾಪಟ್ಟೆ ಇದೆ.
ಸೋಪ್ ಹಾಕಿದ್ರಾ? ಬಟ್ಟೆ ಸೋಪ.
ಇಲ್ಲೇ ಐತಲ್ಲ ವೈಭವ್ ಮೆಟಲ್ ಸ್ಟೋರ್.
ಇನ್ನೊಂದು ಕೊಡಿ ಈ ಥರ. ತಗೊಳ್ಬೇಕಾಯ್ತು ಬಾಕ್ಸ್ಗಳು.
ನೋಡೋಣ ಬಾ.
ಈರುಳ್ಳಿ ಒಂದೇ ಅಲ್ಲ?
ಈರುಳ್ಳಿ ಒಂದೇ ಅಂತ
ಬಿಸಿಲು ತಡೆಯಕ್ ಏಯ್ ಕರ್ಣ ನೋಡಿ ಇಲ್ಲಿ ಕರ್ಣಂಕತೆ. ಅಪ್ಪ ಪೂಜೆಗೆ ಇಲ್ಲೇನೆ ಹೂವು ಹಣ್ಣು ಎಲ್ಲ ತಗೊಳ್ತಾ ಇದ್ರು, ಅಲ್ಲಿ ಸುಮ್ಮನೆ ರೈಟ್ ಜಾಸ್ತಿ ಇರುತ್ತೆ ಅಂತ ಹೇಳಿ.
ಬಸ್ಸಲ್ಲೇ ಇದ್ದಾರೆ, ಬಸ್ಸಲ್ಲಿ ಹೋಯ್ತವ್ರೆ.
ಅವ್ರು ಮಡಿಕಳಿ ತಗೋಯ್ದು ಆಟಕ್ಕೆ ತಗೋಯ್ದು ನಿಮ್ಗೆ ತಗೋ ಬಾಳೆಹಣ್ಣ ಬಾಳೆಹಣ್ಣ ಅಲ್ಲ ಬುಡ ಅಲ್ಲಿ ಮಡಿಕತ್ತೀನಿ ಇವ್ರ ಬಾಯ ಬಿಡಾರ ಮೇಲೆ ಸರ್ ಅಲ್ಲಿ ಕುಡೀರಿ, ಅಲ್ಲೇ ಇಲ್ಲಿ ಕುಡಿಯೋಕಾಯ್ಕಿಲ್ಲವ.
ಇವಾಗ ಇದನ್ನ ತಿನ್ನಿ ಮಿಕ್ಸ್ಚರು.
ಹತ್ತೀನಿ ಖಾರನ. ಹಾ ತಗೊಳ್ಳಿ, ಅಲ್ಲ ಇದ್ರ ಮೇಲೆ ಕೊಡ್ಬಿಡಿ.
ಯಾರು?
ಇನ್ನೆಲ್ಲೇ ಇನ್ನೇನಿಲ್ಲ ಹೋಗೋದಯಾ?
ಆ ಕಡೆ
ಹೋಗದೀಗ.
ಕಾಸು ಮಾತ್ರ 1 ರೂಪಾಯಿ ಬಿಚ್ಬೇಡ. ಇಲ್ಲ ಅಲ್ಲಿಯ
ಸುಮ್ಮನೆ ಕೊಡ್ತೀನಿ.
ಮಮ್ಮಿ ಕೇಳಿಸಿಲ್ಲ. ಮಮ್ಮಿ ಅಪ್ಪ ಏನ್ ಹೇಳ್ತಾಳು?
ಚೆಲ್ಬೇಡ
ಆಯ್ತಾ?
ಕಾಸ್ ಮತ್ತೆ 1 ರೂಪಾಯಿನ ಬಿಚ್ಬೇಡ ಅಂತ. ಅದ್ ಎತ್ ಮಡಗತ್ತಿ ಚಾಡು. ಏನದು ತಿಂತಾ ಇಡೋದು?
ಚೆಲ್ಬೇಡ, ಮಡ್ಲಿಗೆ ಹಾಕು, ಮಡ್ಲಿಗೆ
ಅಲ್ಗಾಕವ ಕೆಳಗಡೆ ಬಿದ್ದೋಯ್ತದೆ.
ಯಾಕಲ್ಲ ನೋಡಿ.
ಅಲ್ಲಿ ಬಿಚ್ಚಿ.
ಯಾಕೋ ಕರುಣ?
ಚರು ನೀನೇ ಬಂದೆ.
ಈ ಕೆಳಗ
ಇವಾಗ ಅವಳ ಹತ್ರ ಹೋಗ್ತಾ ಇದ್ದೀವಿ.
ಬನ್ನಿ, ಹಿಂಗೋಗು.
ಹಾ, ಇಲ್ಲ. ಹಾ, ನೋಡು, ಬೇಗ ಓಡು. ಇಲ್ಲ, ನಿಲ್ಲು, ಕೈ ಕೊಡು. ಬಾ ಬೇಗ. ನಮ್ಮಪ್ಪ ನಮ್ಮ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಡಿ ಅಂತ ಹೇಳ್ತೀವಿ. ಇವ್ರು ಅಳಿಯ, ಅವ್ರ ಅಳಿಯ ಮಾತ್ರ ಹಾಕೊಂಡು ಬರ್ತಾವ್ರೆ. ನಾವೆಲ್ಲ ಹಾಗೆ ಹೋಗ್ತಾ ಇದೀವಿ ಎಲ್ಲ ಚಾರು. Oh my God. ಈಗ ನನ್ನ ತಮ್ಮ ಉಳ್ ಸೇವೆ ಮಾಡ್ತಾರಂತೆ, ಉಳ್ ಸೇವೆ.
ಒಳ್ಳೆ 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 ಮಗ.
ಹಾ, ಹೊಳೆ ಹತ್ರ ಬಂದ್ವಿ ಫೈನಲಿ. ಕರ್ಣ ಏನು ಮಾಡ್ತಾನೋ ಗೊತ್ತಿಲ್ಲ, ನೀರಲ್ಲಿ ಆಟ ಆಡ್ತೀನಿ ಅಂತಾನ, ಇಲ್ಲಾಂದ್ರೆ ಅವ್ರ ಮಾವ ಸ್ನಾನ ಮಾಡಿದ್ರೆ ಸುಮ್ಮನೆ ಹಂಗೆ ನೋಡ್ತಾನ, ನೋಡೋಣ.
ಅಲ್ಲಿಂದ
ಇಳಿಬೇಡ ಬಾ, ಇಳಿಸಲ್ಲ ಕರ್ಣನ್ ಬಾ. ಅವಳಾಗ್ಲೇ ಎದ್ರಕೊಂತವಳೆ ಚಾರು, ನಾನು ಹೊಳೆ ಹತ್ರ ಇಳಿಯಲ್ಲ ಅಂತ. ಕ್ಲೀನಾಗೈತೆ ಇಲ್ಲಿ. ಜಾತ್ರೆ ಟೈಮಲ್ಲಿ ಗಲೀಜಾಗಿರುತ್ತೆ, ಇವಾಗ ಕ್ಲೀನ್ ಐತೆ. ಏ.
ನಂಗೆ ಗೊತ್ತಿಲ್ಲ ಅದಕ್ಕೆ. ನೀರ್ ಚೆನ್ನಾಗಿಲ್ಲ ಕಲ. ನೀರ್ ಚೆನ್ನಾಗಿಲ್ಲ ಅಲ್ಲಿ. ಅಲ್ಲಿಗೆ ಹೋಗ್ಬೇಕು ನೀರು ಅಲ್ಲಿಗೆ ಅಲ್ಲಿಗೆ.
ಇರೋ.
ಸರಿ, ಇಲ್ಲಿಗೆ ಬರ, ಅಲ್ಲಿ ಮುಳಿಕಬಲ. ಚೆನ್ನಾಗಿದ್ದಾವ ಅಲ್ಲಿ ನೀರು. ಅಲ್ಲ, ಬಟ್ಟೆ ಬಿದ್ದಾಗ್ತಿ ಇಲ್ಲಿಯಾ?
ಅಲ್ಲೇ ತೆಗ್ದು ಹಾಕ್ಬಿಡ್ತಾನೆ ಕಣ, ಅವ್ನ ಬಟ್ಟೆ ಎಸ್ಬಿಡ್ತಾನೆ.
ಅವನು ಜೊತೆ ಕರ್ಕೊಯ್ತಾನೆ.
ಮುಳುಗು ಮುಳುಗು, ಹೆಂಗ್ ಮುಳುಗಿ ನೋಡೋದ.
ಅವನು ಹಂಗೆ ಬಾಡಿ ಇದ್ರಲ್ಲಿ ಕಳ್ಸು. ಅವನು ಅಲ್ಲಿ ಉಳ್ಕೊ ಬರ್ಲಿ.
ಮಾವನ್ ಜೊತೆ ನಿಧಾನಕ್ಕೆ ಹೋಗ್ಬೇಕು. ನಿಲ್ಲ ನಿಲ್ಲ ನಿಲ್ಲ, ನಿಧಾನ ನಿಧಾನ ಕೇಳಿ. ನಿಮ್ ಫೋನ್. ಏ, ಒಂದ್ ರೌಂಡ್ ಕರ್ಕೋಲ. ನನ್ನ ತಮ್ಮ ನನ್ನ ನೀರೊಳಗಡೆ ಇಳಿಸ್ಲಿಲ್ಲ, ಅವನ್ಗೆ ಚಳಿ ಅಂತ ಅನ್ಬಿಟ್ಟು ಓಡ್ಬಿಟ್ಟ. ಸಾಕು. ಮೂಗು ಮೂಗು ಹಿಡ್ಕೋ ಕರ್ಣ, ಮೂಗು ಹಿಡ್ಕೋ.
ಬೇಡ ಬಿಡಿ, ಅವನು ಎದ್ರಕಂತ ಅನ್ಬಿಡಿ, ಸಾಕು ಬನ್ನಿ.
ಉಳಿಕಿಲ್ವಾ? ನೀರ್ ಮಾಡ್ಕೊಳಿಕಿಲ್ವಾ?
ಮತ್ತೆ ಹೇಳ್ದೆ ದೊಡ್ಡದಾಗಿ.
ಕೇಳ್ದೆ. ಹ್ಞೂ, ಇಲ್ಲೇ ಹಿಂಗೆ ಹಿಂಗೆ ಅಷ್ಟು ಹಿಂಗೆ.
ಸಾಕು ಬಿಡಿ ಡಡ, ಸಾಕು ಬಿಡು. ಬಾಯ್ ಇವಾಗ ನಡಿ. ತರ್ಲೆ ತಲೆ ಮೇಲೆ ಹಂಗೆ ನೀರ್ ಹಾಕಿ, ನೀರ್ ಹರ್ಚಿ, ನೀರ್ ಹರ್ಚಿ.
ತಲೆಗೆ ತಲೆಗೆ ಬೈಲಿ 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 ಕುತ್ಕೊ.
ಅಲ್ಲ ಸ್ವಲ್ಪ ಹರ್ಚಿ ಡಡ, ತೇವ ಮಾಡಬೇಡಿ.
ಕುತ್ಕೊ ಹಿಂಗೆ.
ಏಯ್ ಒಂದ್ ಸ್ವಲ್ಪ ಸಾಕು ಡಡ. ಅಯ್ಯೋ ಪಾಪ ಸಾಕು. ಏ ನೀವು ಒಂಚೂರು ಎರ್ಚಿ ಅಂತಂದ್ರೆ ತೇವನೇ ಮಾಡ್ಬಿಟ್ರು.
ಯಾವಾಗ ಹಂಗೆ ಬಂದ್ರೆ ಅರ್ಧಂಬರ್ಧವ ನಡೀಗ.
ಏ ನಡಿ ಹೋಗೀಗ, ಅಲ್ಲಿ ವೆಯ್ಟ್ ಮಾಡ್ತಾನೆ ನೋಡಲ್ಲ ನನ್ನ ಮಗ. ಅವನ್ ಗೊಡಿ ಒಂದು ಹೋಗಿ.
ಹೋಗಿ ಬೇರೆ ಬಟ್ಟೆ ಹಾಕೊಳ್ಳು, ಓಡು, ಬೇರೆ ಬಟ್ಟೆ ಹಾಕೊಳ್ಳು, ಮಾವು ತೆಗೆದ್ರೆ.
ಆ ನನ್ನ ಮಗ ಹೋಗ್ಬಿಟ್ಟ, ಎದ್ದೆ ಓಡ್ ಬಂದ್ಬಿಟ್ಟ. ಅವ್ನ್ ಸ್ಟ್ರಾಂಗ್ ಬಾಯ್ ಎಲ್ಲ ಕಡೆ ನಡಿ ಕಣ. ಹಾ ಹ್ಞೂ ಎಸ್. ಕರ್ಣ ನೀರ್ ಹತ್ರ ಹೋದಾಗ ನೀರ್ಗೆ ಇಳಿತೀನಿ ಅಂತ ಹೇಳ್ದ. ಆಮೇಲೆ ನೀರ್ ಹತ್ರ ಕರ್ಕೊಂಡು ಹೋದಕ್ಷಣ ಎದ್ರುಕೊಂಡೇ ಬಿಟ್ಟ. ಅಮ್ಮ ಇವಾಗ ಬರ್ತಾ ಇದೀವಿ ಇವಾಗ ದೇವಸ್ಥಾನದ ಹತ್ರ. ಚಿಕ್ಕವ್ರು ಇರ್ಬೇಕಾದ್ರೆ ಬರ್ಬೇಕಾದ್ರೆ ಇಲ್ಲೇ ಅಡುಗೆ ಮಾಡ್ತಾ ಇದ್ರು. ಬಟ್ ಇವಾಗ ಇಲ್ಲೆಲ್ಲ ಅಲ್ಲೋ ಇಲ್ಲ ಅನ್ಸೋದಲ್ಲ ನೋಡ ಅಡುಗೆ. ದೇವಸ್ಥಾನ ಹತ್ರದಲ್ಲಿದೆಯಲ್ಲ, ಮೊದಲು ಇಲ್ಲೇ ಅಡುಗೆ ಮಾಡ್ತಿದ್ದಿದ್ದು. ಇಲ್ಲ ಎಲ್ಲ ಉಳ್ಸೇವೆ ಮಾಡ್ಲೇ ಇಲ್ಲ, ಉರುಳ್ಲೇ ಇಲ್ಲ. ಏ ಅಲ್ಲೇ ರೋಡಲ್ಲಿ.
ಉಳ್ಳೋದು ಇಲ್ಲೇ ಉಳ್ಳೋದು.
ಏ ಬಾ
ಆರ್ಚ ಹತ್ರ ಕೈ ಮುಗಿ ಸಾಕು.
ಅಲ್ಲೇ ಒಂದೆರಡು ಸುಮ್ಮನೆ ಒಂದು ಮೂರು.
ಆರ್ಚ ಹತ್ರ ಕೈ ಮುಗಿ ಹಂಗ್ ಹೋಗು ಅಷ್ಟೇ.
ನಿಮ್ಮ ಫಾದರ್ ಹೇಳಿದ್ರಲ್ಲ ಶರ್ಟ್.
ಹಂಗ ನಾನ್ ಬಂದಿರೋ ಗೊತ್ತಲ್ವಾ?
ನೀನ್ ಚಿಕ್ಕವನು, ಇಲ್ಲೇ ಮಲ್ಕೊಳ್ರಿ. ಕರ್ಣ ನೀನ್ ಸ್ಟಾರ್ಟ್ ಮಾಡು ಕರ್ಣ.
ನಾನು ಬಿಕ್ಕತ್ತೀನಿ ಬಾ.
ಅಲ್ಲೋಡೋ ನಿಮ್ಮ ಅವನ್ ನೋಡೋ.
ಊರುಳ್ಳು ಕಣ.
ಮಲ್ಗು ಕರ್ಣ, ಉದ್ದುದ್ದಕ್ಕೆ ಮಲ್ಗು.
ಈ ಕಡೆಗೆ ತಲೆ ಹಾಕು.
ಹಾ, ಹಂಗೆ ಮಲ್ಗು. ಆ ಕಡೆಗೆ ಮಲ್ಕೊಂಡು ಹೊರಡ್ಕೊ ಹೋಗು ಅಷ್ಟೇ.
ಅದೇ ಆ ಕಡೆಗೆ ಹೋಗು, ಆ ಕಡೆಗೆ ಹೋಗ್ಬೇಡ. ಹಾ, ಹಂಗೆ.
ಏನ್ ಜಾಸ್ತಿ ಉರುಳ್ಬಿಟ್ರ ಮಾವ ಅಳಿಯ ಇಬ್ರು ಮಂಗಗಳ. ನೀನ್ ಭಕ್ತಿಯಿಂದ ಉರುಳ್ದೆ ಅಲ್ವಾ? ಓಹೋ, ಬೇರೆಯವರೆಲ್ಲ ನೋಡ್ಲಿ ಅಂದ್ಬಿಟ್ಟು ಉರುಳ್ತಾರಂತೆ, ಇವನು ಭಕ್ತಿಯಿಂದ ಉರುಳ್ ಸೇವೆ ಮಾಡೋದಂತೆ ಮೂರು ರೌಂಡು. ಏನು ದೊಡ್ಡದಾಗಿ ಇವಾಗ ಸ್ನಾನ ಮಾಡ್ಕೊಂಡು ಉರುಳ್ ಸೇವೆ ಮಾಡ್ತಾರಂತ ಕರ್ಕೊಂಡು ಹೋದ್ರೆ ಮಾವನ ಅಳಿಯನು ಮೂರು ರೌಂಡ್ ಹಂಗೆ ತಿರುಗ್ಬಿಟ್ಟು ಎದ್ರು. ಇವಾಗ ಪುನಃ ಇನ್ನೊಂದು ರೌಂಡ್ ಸ್ನಾನಕ್ಕೆ ಹೋಗ್ತಿದ್ದಾರೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ. ಮುಡಿ ಮಾಡಿಸ್ಕೊ ಹೋಗು ಮಾವನ ಜೊತೆ.
ಏಯ್ ಬೇಡ ಬೇಡ.
ಮಾಡಿಸ್ಕೊಳ್ಳಲ್ಲ ಅಂತಲೇ ಹೇಳ್ತಿರೋದು ಅವನು.
ಮಾಡಿಸ್ಕೊಂಡಿಯಾ?
ಮಮ್ಮಿಯವ್ರು ವೆಯ್ಟ್ ಮಾಡ್ತಿದ್ದಾರೆ. ವರ್ಣಚಾರು, ನೀವು ಸ್ನಾನ ಮಾಡಲ್ವಾ ಒಳಗಲಿ? ಹಾ, ಬನ್ನಿ, ಒಳಗೆ ಕರ್ಕೊಯ್ತೀನಿ ಬಾ, ಇಳಿಸ್ತೀನಿ ಒಳಗೆ. ಬತ್ತೀಯಾ? ಏ ಸುಮ್ಮನೆ ಕಣದ್ ನಡಿ, ಮಾವು ಮುಡಿ ಮಾಡಿಸ್ತಾರೆ ಹೋಗು ಕಣ ಬಾಯ್ಲಿ. ಏನು ಗೊತ್ತಾ, ಇರು ತಲೆ ಒರೆಸ್ಬೇಕಾಗಿತ್ತು ಅವನಿಗೆ. ಬಾಯ್ಲಿ, ಇದ್ರಲ್ಲೇ ಒರೆಸೋದ ತಲೆಯಾ?
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ನ ಕಂಟಿನ್ಯೂಷನ್ನ ನೆಕ್ಸ್ಟ್ ಪಾರ್ಟಲ್ಲಿ ಶೇರ್ ಮಾಡ್ತೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.